ಬೆಂಗಳೂರಿನ JDS ಕಚೇರಿ ಇದೆಯಲ್ಲ, ಅದಕ್ಕೆ ಜಾಗ ಕೊಟ್ಟಿದ್ದು ಕುರುಬ ಸಮುದಾಯದ ಹೆಣ್ಣುಮಗಳು. ಆ ಹೆಣ್ಣುಮಗಳಿಗೆ ನಾನು ಕೃತಜ್ಞತೆಯನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ದು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, JDS ಪಕ್ಷದ ಸರ್ವೋಚ್ಚ ನಾಯಕ ಎಚ್ ಡಿ ದೇವೇಗೌಡರು JDS ಕಚೇರಿನಲ್ಲಿ ಕುತ್ಕೊಂಡು ಮಾಧ್ಯಮಗಳ ಮುಂದೆ ಜಗತ್ತಿಗೆ ಹೇಳಿದಂತಹ ಸತ್ಯ. ನನ್ನ ಕಚೇರಿ ಕಟ್ಟಲಿಕ್ಕೆ ಜಾಗ ಇಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡಾಗ ಯಾತಕ್ ಬೇಜಾರು ಮಾಡ್ಕೊಳ್ತಾರೆ, ತಗೊಳ್ಳಿ ನಂದೇ ಜಾಗ ಅಂತೇಳಿ ಉಚಿತವಾಗಿ ಕೊಟ್ಟಂತಹ ಕುರುಬ ಸಮುದಾಯದ ಹೆಣ್ಣು ಮಗಳ ಬಗ್ಗೆ ಎಚ್ ಡಿ ದೇವೇಗೌಡರು ಬಹಿರಂಗವಾಗಿ ಹೇಳ್ಕೊಂಡಿರುವಂಥದ್ದು ಸತ್ಯ. ಹಾಲು ಮತ ಅಂದ್ರೆ ಶ್ರೇಷ್ಠ ಮತ ಅಂತೀವಿ. ಇವತ್ತು ಭಾರತ ದೇಶದಲ್ಲಿರುವಂತಹ ಹಾಲು ಮತಸ್ಥರ ಮನಸ್ಸುಗಳು, ಗುಣಗಳು ಒಂದೇ ಇರುತ್ತೆ. ನೀವು ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೂ ಹಾಲು ಮತಸ್ಥರ ಮನಸ್ಸು ಯಾವತ್ತೂ ಸಹ ಹಾಲಿನಂತೆಯೇ ಇರುತ್ತೆ. ಇನ್ನೊಬ್ಬರಿಗೆ ಕೊಡ್ತೇವೆ. ಹಾಲು ಮತಸ್ಥರು ದೈವಾಂಶ ಸಂಭೂತರು ಅಂತ ಹೇಳ್ತಿರೋದು ಇದು ಇತಿಹಾಸಕಾರರು ಹೇಳಿದ್ದಾರೆ. ಕೋಡಿ ಮಠದ ಸ್ವಾಮೀಜಿಗಳು ಸಹ ಪದೇ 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 ಹೇಳ್ತಾ ಇರುವಂತದ್ದು ಹಾಲು ಮತಸ್ಥರು ದೈವಾಂಶ ಸಂಭೂತರು ಅಂತೇಳಿ ಬಹಳಷ್ಟು ಸಿನಿಮಾಗಳಲ್ಲೂ ನಾವು ನೋಡಿದ್ದೇವೆ. ಇಂತಹ ಹಾಲು ಮತಸ್ಥರು ಯಾವತ್ತಿಗೂ ಕೊಡ್ತಾರೆ, ಮತ್ತೊಬ್ಬರದನ್ನ ಕಸ್ಕೊಳ್ಳೋದಿಲ್ಲ. ಇತಿಹಾಸ ಹೇಳ್ತಾ ಇದೆ, ಇವತ್ತಿಗೂ ಹೇಳ್ತಾ ಇದೆ, ಇವತ್ತಿನ ಪ್ರಸ್ತುತ ರಾಜಕಾರಣದಲ್ಲೂ ಹೇಳ್ತಾ ಇರುವಂತದ್ದು ಹಾಲು ಮತಸ್ಥರು ಯಾವತ್ತು ಕೊಡುವಂತಹ ಗುಣವುಳ್ಳವರು, ಇನ್ನೊಬ್ಬರ ಇದಕ್ಕೆ ಆಸೆ ಪಡುವಂತವರಲ್ಲ. ನಾವು ಅಧಿಕಾರದಲ್ಲಿದ್ರೂ ಸಹ ತಮ್ಮ ಸಮುದಾಯವನ್ನೇ ಮರೆತು ಬೇರೆ ಸಮುದಾಯಗಳನ್ನು ಸಹ ಅವರು ಚೆನ್ನಾಗಿರ್ಬೇಕು ಅಂತೇಳಿ ಆಸೆ ಪಡುವಂತವರು ಸಹ ಹಾಲು ಮತಸ್ಥರು. ನೋಡಿ, ನೀವು ಇತಿಹಾಸ ನೋಡ್ಕೊಳ್ತಾ ಬನ್ನಿ. ನಿಮ್ಮ ಕನಕ ಟಿವಿನಲ್ಲಿ ಆಗಾಗ ನಾನು ಪ್ರಸಾರ ಮಾಡ್ತಾ ಇರುವಂತಹ ವಿಡಿಯೋಗಳಲ್ಲೂ ಹೇಳ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಎರಡು ಬಾರಿ ಅಧಿಕಾರ ಮಾಡಿದೆ. ಎರಡು ಬಾರಿನೂ ಕುರುಬರ ಕೊಡುಗೆನೇ ಇದೆ. ಕುರುಬರ ತ್ಯಾಗ ಇಲ್ಲದ ಹೋಗಿದ್ರೆ ಬಿಜೆಪಿ ಪಕ್ಷ ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ. ವಿಜಯಶಂಕರ್ ಅವರ ಏನು ತ್ಯಾಗ ಇವತ್ತು ಭಾರತೀಯ ಜನತಾ ಪಕ್ಷಕ್ಕಿದೆ. ಪದೇ ಪದೇ ನಾವು ಹೇಳ್ತಾನೆ ಇರ್ತೀವಿ. ಇತಿಹಾಸದಲ್ಲಿ ನೋಡಿ, ಇತಿಹಾಸ ಪುರುಷರು ಅಷ್ಟು ಜನ ನೋಡಿ ದೇಶಕ್ಕೋಸ್ಕರವಾಗಿ ಪ್ರಾಣ ತ್ಯಾಗ ಮಾಡಿದ್ದಾರೆ, ಧರ್ಮಕ್ಕೋಸ್ಕರವಾಗಿ ತಮ್ಮ ಜೀವವನ್ನು ತ್ಯಾಗ ಮಾಡಿದ್ದಾರೆ, ಪವಾಡ ಪುರುಷರಾಗಿದ್ದಾರೆ. ಇವರೆಲ್ಲರೂ ಸಹ ಮತ್ತೊಬ್ಬರ ಒಳಿತನ್ನ ಬಳಸುವಂತವರೇ ಆಗಿರುವಂಥದ್ದು. ಮಹಾನ್ ಪುರುಷರುಗಳನ್ನ ನೋಡಿ, ಇತಿಹಾಸದಲ್ಲಿರುವಂತಹ ಮಹಾನ್ ಪುರುಷ, ಹಾಲುಮತ ಸಮುದಾಯದ, ಕುರುಬ ಸಮುದಾಯದ ಮಹಾನ್ ಪುರುಷರ ಕಥೆಗಳನ್ನ ನೀವು ಓದಿ ಪ್ರತಿಯೊಬ್ಬರೂ ಸಹ ಮತ್ತೊಬ್ಬರಿಗೆ ಅನುಕೂಲವಾಗುವಂತೆ, ಮತ್ತೊಬ್ಬರನ್ನ ಸಹಬಾಳ್ವೆಯಿಂದ, ಮತ್ತೊಬ್ಬರನ್ನ ಒಳ್ಳೆ ಜೊತೆ ಕರ್ಕೊಂಡೋಗಿ ಮತ್ತೊಬ್ಬರಿಗೆ ಒಳಿತಾಗಬೇಕು ಅಂತಲೇ ಇತಿಹಾಸ ಹೇಳ್ತಾ ಇರುವಂಥದ್ದು. ಇದ್ಯಾವುದು ಸೃಷ್ಟಿಯಲ್ಲ, ಕಲ್ಪನೆ ಅಲ್ಲ. ಇವತ್ತು ಇಡೀ ದೇಶದಲ್ಲಿ ಹಿಂದೂ ಧರ್ಮ, ಹಿಂದೂ ಧರ್ಮದ ರಕ್ಷಣೆಗೋಸ್ಕರವಾಗಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಹಿಂದೂ ದೇವಾಲಯಗಳನ್ನು ಸಂರಕ್ಷಣೆ ಮಾಡಿ ಜೀರ್ಣೋದ್ಧಾರ ಮಾಡಿದ್ದು ಇತಿಹಾಸದಲ್ಲಿದೆಯಲ್ಲ.
ಸಂಗೊಳ್ಳಿ ರಾಯಣ್ಣನವರು ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ ಬ್ರಿಟಿಷರು ಬಂದಿಯಾಗಿ ಇಟ್ಕೊಂಡಿದ್ದಾರೆ ಅಂತೇಳಿ ವೀರಾವೇಶದಿಂದ ಗೆರಿಲ್ಲಾ ಯುದ್ಧದಲ್ಲಿ ಜನರನ್ನ ಸೇರಿಸಿ ಸೈನಿಕರನ್ನಾಗಿ ತಯಾರಿ ಮಾಡಿ ಬ್ರಿಟಿಷರ ಉದ್ದ ಕಂಕಣ ರಣಕಹಳೆಯನ್ನು ಓದಿ ಕಂಕಣವನ್ನು ಕಟ್ಟಿಕೊಂಡಂತಹ ಸಂಗೊಳ್ಳಿ ರಾಯಣ್ಣ ದೇಶಕ್ಕೋಸ್ಕರವಾಗಿ ಜೀವ ತೆತ್ತಿರುವುದು ದಾಖಲೆಯಲ್ಲಿದೆ. ಬಹಳಷ್ಟು ನಾವು ನೋಡ್ತಾ ಇದ್ದೀವಿ. ಇದು ಇತಿಹಾಸದಲ್ಲೂ ಹೌದು, ಇವತ್ತಿಗೂ ಹೌದು. ದೇವೇಗೌಡರು ಹೇಳಿರುವಂಥದ್ದು ಸತ್ಯ. ನಮ್ಮ ಇವತ್ತಿನ ಪ್ರಸ್ತುತ ರಾಜಕಾರಣದಲ್ಲಿ ನೋಡಿ, ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ರು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ಮುಖ್ಯಮಂತ್ರಿ ಆಗಿದ್ರು. ಅವನ್ಯಾರೋ ಹೇಳದ್ನಲ್ಲ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಏಳು ಕನಕ ಭವನಗಳನ್ನ ಕಟ್ಬಿಟ್ಟಿದ್ದಾರೆ ಅಂತೇಳಿ ಈ ತರ ಸುಳ್ಳು ಸುದ್ದಿಗಳನ್ನ ಹೇಳಿದ್ರಲ್ಲ, ವಿಡಿಯೋ ಹಾಕಿದ್ದಲ್ಲ ನಾನು, ಈಗಲೂ ತುಣುಕು ಹಾಕಿದ್ದೀನಲ್ಲ, ಏಳು ನೂರು ಕರ್ನ ಕನಕ ಭವನ, ಅದಕ್ಕೆ ಉತ್ತರವಾಗಿ ಕನಕ ಟಿವಿನಲ್ಲಿ ನಾವು ಕೊಟ್ಟಿದ್ದೀವಿ. ಈ ತರ ಸುಳ್ಳು ಸುದ್ದಿಗಳು. ಸಿದ್ದರಾಮಯ್ಯನವರು ತನ್ನ ಸಮುದಾಯಕ್ಕೆ ಸಮುದಾಯಕ್ಕಿಂತ ಬೇರೆ ಸಮುದಾಯಗಳಿಗೆ ಒಳಿತನ್ನ ಮಾಡ್ಲಿಕ್ಕೆ ಹೋಗಿರುವಂಥದ್ದು ಇವತ್ತು ಇತಿಹಾಸ ತೆಗೆದು ನೋಡ್ರಿ. ಐದು ವರ್ಷಗಳ ಕಾಲ ಏನು ಆ, ಬೇರೆ ಸಮುದಾಯಗಳು, ತುಳಿತಕ್ಕೆ ಒಳಪಟ್ಟಿರುವಂತಹ ಸಮುದಾಯಗಳಿಗೆ ಅನುಕೂಲ ಮಾಡಿಕೊಟ್ಟಿರುವಂಥದ್ದು. ಆವತ್ತು ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಆದೇಶ ಮಾಡಿರುವಂಥದ್ದು, ಸಾಂಸ್ಕೃತಿಕ ನಾಯಕ ಅಂತ ಆದೇಶ ಮಾಡಿರುವಂಥದ್ದು. ಯಾರು ಅವರು ಬೇಡಿಕೆ ಲಿಂಗಾಯತ, ಪ್ರತ್ಯೇಕ ಲಿಂಗಾಯತ ಧರ್ಮ ಬೇಕು ಅಂದಾಗ ಅದನ್ನು ಪುರಸ್ಕರಿಸಿ ಸಮಿತಿ ರಚನೆ ಮಾಡದಿರುವಂಥದ್ದು ಬೇರೆ ಸಮುದಾಯಗಳಿಗೆ ಮಾಡ್ತಾರೆ. ಇವತ್ತಿಗೂ ಅಷ್ಟೇ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದಾವಣಗೆರೆಯಲ್ಲಿ G B G G B Vinay Kumar ಅವರು ಸ್ಪರ್ಧೆ ಮಾಡ್ತೀನಿ ಅಂತಂದ್ರು. ಅದು ಸಿದ್ದರಾಮಯ್ಯನವ್ರಿಗೂ ಗೊತ್ತಿತ್ತು, ಡಿ ಕೆ ಶಿವಕುಮಾರ್ಗೂ ಗೊತ್ತಿತ್ತು, ಕಾಂಗ್ರೆಸ್ ಪಕ್ಷದವ್ರಿಗೂ ಗೊತ್ತಿತ್ತು. ಹೋಗಿ ನೀನು ಕೆಲಸ ಮಾಡು ಅಂತಂದ್ರು. ಆ ವ್ಯಕ್ತಿ ರಾಜಕೀಯದ ಸರಿಯಾಗಿ ಉದ್ದ ಆಳ ತಿಳ್ಕೊಳ್ಳದೆ ಬಂದು ಇಡೀ ಕ್ಷೇತ್ರಾದ್ಯಂತ ಪಾದಯಾತ್ರೆ ಮಾಡಿದ್ರು, ಜನರ ಜೊತೆ ಬೆರೆತರು, ಪ್ರವಾಸ ಮಾಡಿದ್ರು. ಎಲ್ಲವೂ ಆದ ಮೇಲೆ ಅವ್ರಿಗೆ ಟಿಕೆಟ್ ಇಲ್ಲ ಅಂತಾಯ್ತು. ಟಿಕೆಟ್ ಇಲ್ಲ ಅಂತಂದಾಗ ನಮ್ಮ ಸಮುದಾಯದ ಒಬ್ಬ ಯುವಕ ಬಂದಿದ್ದಾನೆ, ಅವನನ್ನ ನಾವು ಕಾಪಾಡ್ಕೊಳ್ಬೇಕು, ಅವನಿಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಕೊನೆಯ ಪಕ್ಷ ಆ ಯುವಕನಿಗೆ ಒಂದು ಅವಕಾಶ, ಆಶ್ವಾಸನೆ, ಒಂದು ವಿಶ್ವಾಸದ ನುಡಿ ಜೊತೆಯಲ್ಲಿ ಕುತ್ಕೊಂಡು ಮಾತನಾಡಬೇಕಾಗಿತ್ತು. ಮಾಡಲೇ ಇಲ್ಲ. ಚುನಾವಣೆಗೆ ನಾನು ಸ್ಪರ್ಧೆ ಮಾಡ್ತೇ ಮಾಡ್ತೀನಿ ಅಂತ. ಯಾಕಂದ್ರೆ ಕುರುಬ ಸಮುದಾಯದ ಜನ ಹೇಗಿದ್ದಾರೆ ಅಂತಂದ್ರೆ ಯಾವತ್ತಿಗೂ ಸಹ ಅನ್ಯಾಯದ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನೀವು ಗಮನಿಸಿ ನೋಡಿ, ನೋವಾದ್ರೂ ತಡ್ಕೊಳ್ತಾರೆ, ಆದ್ರೆ ಒಳಗಡೆ ಸ್ವಾಭಿಮಾನ ಅನ್ನೋದಿದೆ. ಸಂಗೊಳ್ಳಿ ರಾಯಣ್ಣನವರಿಗಾಗಿರ್ಬೋದು, ಚಂದ್ರಗುಪ್ತ ಮೌರ್ಯ ಇರ್ಬೋದು, ಹಕ್ಕಾಬುಕ್ಕರು ಇರ್ಬೋದು, ಇವರಿಗೆಲ್ಲನೂ ಒಳಗಡೆ ಈ ಸ್ವಾಭಿಮಾನ ಅನ್ನೋದಿದೆ. ಈ ಸ್ವಾಭಿಮಾನ ಅನ್ನೋದು ಒಳಗಡೆ ಇನ್ನೊಬ್ಬರಿಗೆ ಬಿಟ್ಟು ಕೊಡೋದಿಲ್ಲ. ಅವರ ಸ್ಥಾನಮಾನಗಳನ್ನ ಬಿಟ್ಕೊಡ್ತಾರೆ, ಆದ್ರೆ ಸ್ವಾಭಿಮಾನವನ್ನು ಬಿಟ್ಕೊಳ್ಳೋದೇ ಇರೋದಕ್ಕೆ ಇತಿಹಾಸವನ್ನ ಹೇಳ್ತಾ ಇರುವಂಥದ್ದು. ಇತಿಹಾಸವು ಹೇಳ್ತಾ ಇದೆ. ಇವತ್ತು G B G B Vinay Kumar ಅವರ ಒಳಗಡೆ ಆ ಸ್ವಾಭಿಮಾನದ ಕಿಚ್ಚಿತ್ತು, ಅದಕ್ಕೋಸ್ಕರವಾಗಿ ಅವರು ಸ್ಪರ್ಧೆ ಮಾಡ್ತಾರೆ. ಜಿ ಬಿ ವಿನಯ್ ಕುಮಾರ್ ಅವರು ಸ್ಪರ್ಧೆ ಮಾಡ್ತಾರೆ. ಅವರನ್ನ ವಿ ಅನ್ನೋ ಅಕ್ಷರ ಇದೆ, ಬ್ಯಾಲೆಟ್ ಪೇಪರ್ ಅಲ್ಲಿ ಕೊನೆಗೆ ಹೋಗ್ಬೇಕು, ಎರಡು ಬ್ಯಾಲೆಟ್ ಪೇಪರ್ ಆಗ್ಬೇಕು ಅಂತೇಳಿ ಇಪ್ಪತ್ತರಿಂದ ಮೂವತ್ತು ಜನ ಪಕ್ಷೇತರರನ್ನಾಗಿ ಸೇರಿಸಿರುವಂತದ್ದು. ಬಹುಶಃ ಲೋಕಸಭಾ ಚುನಾವಣೆಯಲ್ಲಿ ಮೂವತ್ತು ಜನ ಸ್ಪರ್ಧೆ ಮಾಡಿದ್ದಂಥ ಯಾವ್ದಾದ್ರು ಇತಿಹಾಸ ಇದ್ರೆ ಅದು ದಾವಣಗೆರೆ ಮಾತ್ರ. ಯಾಕೆ ಅಂದ್ರೆ ವಿನಯ್ ಕುಮಾರ್ ಅವರ ಸಂಖ್ಯೆ ವಿ ಅನ್ನೋದು ಕೊನೆಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇಪ್ಪತ್ತೆಂಟು ಕ್ರಮ ಸಂಖ್ಯೆಯಲ್ಲಿ ಅವರ ಮನೆ ಮೇಲೆ ದಾಳಿ ಆಗುತ್ತೆ. ಸ್ವತಃ ಮುಖ್ಯಮಂತ್ರಿಗಳು ಬಂದು ಮೂರು ದಿವಸ ಕ್ಯಾಂಪೇನ್ ಮಾಡ್ತಾರೆ. ಸ್ವತಃ ಮುಖ್ಯಮಂತ್ರಿಗಳು ಈ ಬಿಟ್ಟು ಹಾಕಿದೇನಲ್ಲ, ಸ್ವತಃ ಮುಖ್ಯಮಂತ್ರಿಗಳು ಹೇಳ್ತಾರೆ ವಿನಯ್ ಕುಮಾರ್ ಬೇಕಾ ನಾನ್ ಬೇಕಾ, ವಿನಯ್ ಕುಮಾರ್ಗೆ ಒಂದು ಓಟ ಹಾಕಬಾರ್ದು ಅಂತ ಹೇಳ್ತಾರೆ. ಇಷ್ಟೆಲ್ಲ ಆದರೂ ಸಹ ವಿನಯ್ ಕುಮಾರ್ ಯಾವುದೇ ತಲೆ ಕೆಡಿಸ್ಕೊಳ್ಳದೆ ಚುನಾವಣೆ ಮಾಡಿದ್ರು. ನಲವತ್ತೆರಡು ಸಾವಿರದ ಒಂಬೈನೂರ ಏಳು ಮತಗಳನ್ನ ಪಡೆದ್ರು. ಚುನಾವಣೆಯ ನಂತರವೂ ಸಹ ಇವತ್ತು ಆಕ್ಟಿವ್ ಆಗಿ ಸ್ವಾಭಿಮಾನಿ ಬಳಗವನ್ನ ಕಟ್ಕೊಂಡು ಇವತ್ತು ರಾಜ್ಯಾದ್ಯಂತ ಯುವಕರಿಗೆ ಪ್ರೇರೇಪಣೆ ಕೊಡುವಂತಹ ಕೆಲಸ, ತನ್ನ ಶಿಕ್ಷಣ ಕ್ಷೇತ್ರದ ಕೆಲಸ ಜೊತೆ ಅದನ್ನೂ ಮಾಡ್ತಾ ಇದ್ದಾರೆ. ಬೆಳೆಸಬೇಕಾಗಿತ್ತು. ಸಿದ್ದರಾಮಯ್ಯನವರು ರಾಜಕೀಯ ನಿವೃತ್ತಿಯ ಹತ್ರ ಬರ್ತಾ ಇದೆ, ಅಧಿಕಾರ ಹಸ್ತಾಂತರ ಅಂತ ಇದ್ದಾರೆ. ನವೆಂಬರ್ ಕೊನೆ ಡಿಸೆಂಬರ್ ಮೊದಲಿನಲ್ಲಿ ಅಧಿಕಾರ ಹಸ್ತಾಂತರ ಅಂತ ಇದ್ದಾರೆ. ಹಸ್ತಾಂತರ ನಂತರ ಯಾರನ್ನು ಬೆಳೆಸ್ಬೇಕಾಗತ್ತೆ? ಕೊನೆಯ ಪಕ್ಷ ಇಂಥವ್ರನ್ನಾದ್ರೂ ಬೆಳೆಸಬೇಕಾಗಿತ್ತಲ್ಲ. ನೋಡಿ ನಮ್ಮ ಸಿದ್ದರಾಮಯ್ಯನವರು ಹೇಗೆ ಅಂತಂದ್ರೆ, ಯಾವ ಯಾವ ಶಾಮನೂರು ಶಿವಶಂಕರಪ್ಪನವರು ಜಾತಿ ಗಣತಿಯ ವಿಚಾರದಲ್ಲಿ ಶಾಮನೂರು ಶಿವಶಂಕರಪ್ಪನವರು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು ಆ ವಿಡಿಯೋವನ್ನು ಹಾಕಿದ್ದೇವೆ. ಅವ್ರು ಹೇಳ್ತಾರೆ, ಲಿಂಗಾಯತರನ್ನ ಮತ್ತು ಒಕ್ಕಲಿಗರನ್ನ ಎದುರಾಕೊಂಡು ನೀವು ಜಾತಿ ಗಣತಿ ಬಿಡುಗಡೆ ಮಾಡೋಕ್ಕಾಗುತ್ತಾ ಅಂತ ಸವಾಲ್ ಹಾಕ್ತಾರೆ. ಸಿದ್ದರಾಮಯ್ಯನವರು ನಾನು ಆಗ ಮಾಡ್ತೀನಿ, ಈಗ ಮಾಡ್ತೀನಿ, ನಾನು ಜಾತಿ ಗಣತಿ ಬಿಡುಗಡೆ ಮಾಡೇ ಮಾಡ್ತೀನಿ ಅಂತೇಳಿ ಏನೆಲ್ಲ ಸರ್ಕಸ್ ಮಾಡಿದ್ರು. ಕೊನೆಗೆ ಏನಾಯ್ತು? ಹೈಕಮಾಂಡ್ ಹೇಳ್ತು ಅಂತೇಳಿ ಅದನ್ನ ಕೈ ಬಿಟ್ರು. ಅದೇ ಸಿದ್ದರಾಮಯ್ಯನವರು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇಳ್ತಾರೆ, ನಿಮಗೆ ನಾವು ಮತ್ತೊಮ್ಮೆ ಚುನಾವಣೆ ಆಯ್ತು ಅಂದ್ರೂ ಈವ ಈಗಲೂ ನಿಮ್ಗೆ ಟಿಕೆಟ್ ಕೊಡ್ತೀವಿ ಅನ್ನೋ ಮಾತನ್ನ ಹೇಳ್ತಾರೆ. ಅದು ಕುರುಬರ ಮನಸ್ಥಿತಿ ರೀ. ನಮ್ಮ ಮನೆಯ ಮಗ, ತನ್ನ ಮನೆಯ ಮಗ, ತನ್ನ ಮನೆಯ ಮಗನಿಗೆ ಟಿಕೆಟ್ ಇಲ್ಲ, ತನ್ನ ಮಗನನ್ನ ಸೋಲಿಸಿ ಅಂತ ಕರೆ ಕೊಡುವಂತಹವರು ಇನ್ನೊಬ್ಬರನ್ನ ನಿಮಗೆ ಟಿಕೆಟ್ ಕೊಡ್ತೀವಿ, ತೊಂಬತ್ತೆಂಟು ವರ್ಷದಲ್ಲೂ ನಿಮಗೆ ಟಿಕೆಟ್ ಕೊಡ್ತೀನಿ ಅಂತಾರಲ್ಲ, ಇದು ಇನ್ನೊಬ್ಬರಿಗೆ ಒಳಿತು ಒಳಿತನ್ನ ಮಾಡಿಕೆ ಹೋಗುವಂತವರಲ್ಲಿ ಇದು ಒಂದು ಸಹ ಗುಣ ಆಯ್ತಲ್ಲ. ಇದು ಮನೆಯ ಮಗನಿಗೂ ಟಿಕೆಟ್ ಇಲ್ದಿದ್ರೆ ಪರವಾಗಿಲ್ಲ, ಮನೆಯ ಮಕ್ಕಳಿಗೆ ಅನ್ನ ಇಲ್ದಿದ್ರು ಪರವಾಗಿಲ್ಲ, ಆದ್ರೆ ನಿಮಗೆ ಮೃಷ್ಟಾನ್ನ ಭೋಜನ ಕೊಡ್ತೇವೆ ಅಂತ ಹೇಳ್ತೀರಲ್ಲ, ಇದು ಸಹ ಹಾಲು ಮತಸ್ಥರ ಗುಣ ಅಂತ ಹೇಳ್ಬೋದು. ಇವತ್ತು ನಾವು ಯಾಕೆ ಶ್ರೀ ಕನಕ ಟಿವಿನಲ್ಲಿ ಪದೇ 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 ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ ಅಂತಂದ್ರೆ, ಇಬ್ಬರವರು ಹೇಳ್ತಾರೆ, ಕಮೆಂಟ್ ಅಲ್ಲಿ ಬರೀತಾ ಇರ್ತಾರೆ, ನಿಮ್ಮ ಕುರುಬ ಸಮುದಾಯ ಅಷ್ಟು ಸಂಖ್ಯೆ ಇದೆಯಾ, ಇಷ್ಟು ಸಂಖ್ಯೆ ಇದೆಯಾ, ನೀವೇನೇ ಗ್ರೇಟು, ಹಾಗೆ ಹೀಗೆ ಅಂತಾರೆ. ಸತ್ಯ ರೀ. ಆ ಕಮೆಂಟ್ ಅಲ್ಲಿ ಹಾಕುವಂತವ್ರು ಈ ವಿಡಿಯೋದಲ್ಲಿ ಕಮೆಂಟ್ ಅವ್ರು ಹಾಕಿ ಹಾಕ್ತಾರೆ. ಕೆಲವರು ಏನೇನೋ ಐಡಿಗಳು ಇಟ್ಕೊಂಡು ಹಾಕ್ತಾರೆ. ಅವ್ರಿಗೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಕುರುಬ ಸಮುದಾಯ ಕರ್ನಾಟಕದಲ್ಲಿ ಅತಿ ದೊಡ್ಡದಾದಂತಹ ಸಮುದಾಯ, ಮೂವತ್ತೊಂದು ಜಿಲ್ಲೆಯಲ್ಲಿ ವಿಸ್ತಾರವಾಗಿರುವಂತಹ ಸಮುದಾಯ. ಕುರುಬ ಸಮುದಾಯ ಏನು ಐತಿಹಾಸಿಕವಾಗಿ, ಪೌರಾಣಿಕವಾಗಿ ಇವತ್ತಿನ ಪರಿಸ್ಥಿತಿಯಲ್ಲೂ ಸಹ ಇನ್ನೊಬ್ಬರಿಗೆ ಬಿಟ್ಟು ಕೊಡುವಂತಹ ಸಮುದಾಯ. ಕುರುಬ ಸಮುದಾಯ ಯಾರದ್ರ ಬಗ್ಗೆ ಆಸೆ ಪಡುವಂಥದ್ದಲ್ಲ. ಕುರುಬ ಕುರುಬರು ಯಾವತ್ತಿಗೂ ಸಹ ಸಹಬಾಳ್ವೆಯನ್ನ ಬಯಸುವಂತವರು. ಕುರುಬ ಸಮುದಾಯದಲ್ಲಿ ಇವತ್ತಿನವರೆಗೂ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಶೂನ್ಯದತ್ತ ಇದ್ದೀವಿ ನಾವು.
ಎಲ್ಲವೂ ಸಹ ಸತ್ಯ ಸತ್ಯ ಸತ್ಯ. ನೀವು ಏನ್ ತಿಳ್ಕೊಂಡಿದ್ದೀರಲ್ಲ ಅದು ಯಾವುದೂ ಸತ್ಯ ಅಲ್ಲ. ಯಾರೊಬ್ಬ ಯೂಟ್ಯೂಬರ್ ಮಾತಾಡೋದ್ನಲ್ಲ ಅದು ಯಾವುದೂ ಸತ್ಯ ಅಲ್ಲ, ವಾಸ್ತವ ಸತ್ಯ. ಇಂತಹ ಪರಿಸ್ಥಿತಿನಲ್ಲಿ ಒಂದು ಜವಾಬ್ದಾರಿಯುತವಾದಂಥ ಒಬ್ಬ ಸಂಪಾದಕನಾಗಿ ಒಂದು ಸಂಪಾದಕನಾಗಿ ಸಮುದಾಯಕ್ಕೆ ಜಾಗೃತಗೊಳ್ಳಬೇಕು. ಕೊನೆಯ ಪಕ್ಷ ಈ ವಿಡಿಯೋ ನೋಡುವಂತಹ ಒಬ್ರು ಇಬ್ಬರಾದ್ರೂ ತಿಳ್ಕೊಳ್ಬೇಕು ಇದ್ರ ಬಗ್ಗೆ ಅಂತ ಹೇಳ್ಕೊ ಒಂದು ಕಾರಣಕ್ಕೋಸ್ಕರವಾಗಿ ಪ್ರತಿನಿತ್ಯವೂ ನಾವು ಮಾಡ್ತಾ ಇರ್ತೀವಿ. ದೇವೇಗೌಡರು ಹೇಳಿದ್ದು ಸತ್ಯ ರೀ, ದೇವೇಗೌಡರು ಹೇಳಿದ್ದು ಸತ್ಯ ಸತ್ಯ ಸತ್ಯ. ಕುರುಬರು ಇನ್ನೊಬ್ಬರಿಗೆ ಕೊಡುವಂತಹ ಮನಸ್ಸಿರುವಂಥವ್ರು. ಸ್ನೇಹಿತರೆ, ಬಂಧುಗಳೇ, Sri Kanaka TV ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ. ಸಮುದಾಯದ ಜಾಗೃತಿ ಮತ್ತು ಸಂಘಟನೆಗೋಸ್ಕರವಾಗಿ ಸದಾ ಸಮುದಾಯದ ಜಾಗೃತಿಗೋಸ್ಕರ ಸದಾ ಸಿದ್ಧರಾಗಿರುತ್ತೆ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಯುವಕರಿಗೆ ಜವಾಬ್ದಾರಿಯನ್ನು ಕೊಡೋಣ, ಯುವಕರಲ್ಲಿರುವಂಥ ಶಕ್ತಿಯನ್ನು ಹೊರಗಡೆ ತರೋಣ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಸಮುದಾಯದಿಂದ ಇಪ್ಪತ್ತೈದು ಜನ ಶಾಸಕರನ್ನಾಗಿ ಮಾಡುವಂತಹ ಗುರಿ ಜೊತೆಗೆ ಜೊತೆಗೆ ಈ ಸಮುದಾಯವು ಸಹ ಯಾವುದರಲ್ಲೂ ಕಡಿಮೆ ಇಲ್ಲ ಅನ್ನೋದಕ್ಕೆ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದೀವಿ. ಆ ಅಭಿಯಾನದಲ್ಲಿ ನಿಮ್ಮ ಸಹಕಾರವೂ ಇರಲಿ. ದೈನಂದಿನ ಬೆಳಗ್ಗೆ ಎದ್ದೇಳ್ತೀವಿ, ಲೆಟ್ರಿನ್ ಮಾಡ್ತೀವಿ, ಹುಚ್ಚ ಒಯ್ತೀವಿ, ತಿಂಡಿ ತಿಂತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ಸಾಯಂಕಾಲ ಊಟ ಮಾಡ್ತೀವಿ, ಮಲ್ಕೊಳ್ತೀವಿ, ಮತ್ತೆ ಎದ್ದೇಳ್ತೀವಿ. ಇಷ್ಟೇ ಜೀವನ. ಇದ್ರ ಜೊತೆ ಸಮುದಾಯದಲ್ಲಿ ಹುಟ್ಟಿದೀವಿ, ಅದರ ಋಣ ನಮ್ಮ ಮೇಲಿದೆ. ಅನ್ಯಾಯವನ್ನ ಪ್ರಶ್ನೆ ಮಾಡೋಣ, ಸಮುದಾಯ ಕಟ್ಟುವಂತಹ ಕೆಲಸಕ್ಕೆ ನೀವು ಕೈ ಜೋಡಿಸಿ ಅಂತ ಹೇಳ್ತಾ ಈ ಸಮುದಾಯದಲ್ಲಿ ದೇವೇಗೌಡರು ಕುರುಬ ಸಮುದಾಯದ ಹೆಣ್ಣು ಮಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ದೇವೇಗೌಡರಿಗೆ ಇವತ್ತು ಧನ್ಯವಾದಗಳನ್ನ ಹೇಳ್ತಾ ಇದ್ವಿ. ಯಾಕಂದ್ರೆ ಸಹಾಯ ಮಾಡಿದಂಥವ್ರನ್ನ ನೆನಪಿಸ್ಕೊಂಡ್ರಲ್ಲ ದೇವೇಗೌಡರು, ಅವರಿಗೂ ಸಹ ಕೃತಜ್ಞತೆಯನ್ನ ಹೇಳಿ Sri Kanaka TV ಯಾವತ್ತಿಗೂ ಸಹ ಸಮುದಾಯದ ಧ್ವನಿಯಾಗಿರುತ್ತೆ.